ನಮಸ್ತೆ ವೀಕ್ಷಕರೇ, ಓಂ ಶ್ರೀ ಸಾಯಿ ಭಗವತಿ ಅಸ್ಟ್ರೋ ಸೆಂಟರ್ಗೆ ಸ್ವಾಗತ. ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಸರಳವಾದಂತಹ ಒಂದು ಪ್ರಯೋಗವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನಪ್ಪ, ಇಷ್ಟಪಟ್ಟಂಥವರನ್ನು ಅಂದರೆ ಪ್ರೀತಿಸಿ ನಿಮ್ಮಿಂದ ಏನಾದರೂ ದೂರ ಹೋಗಿದ್ದರೆ, ಅಥವಾ ಗಂಡ ಹೆಂಡತಿ ನಡುವೆ ಏನಾದರೂ ಸದಾ ಕಲಹಗಳಾಗಿ ಗಂಡ ಮತ್ತು ಹೆಂಡತಿ ನಡುವೆ ಏನಾದರೂ ವೈಮನಸ್ಸುಗಳು ಏನಾದರೂ ಬರ್ತಾ ಇದ್ದರೆ, ಹೆಂಡತಿಗೆ ಬೇರೆ ಕಡೆ ಆಕರ್ಷಣೆ ಅಥವಾ ಗಂಡನಿಗೆ ಬೇರೆ ಕಡೆ ಆಕರ್ಷಣೆಗಳೇನಾದರೂ ಆಗ್ತಾ ಇದ್ದು ಸಂಸಾರದಲ್ಲಿ ಏನಾದರೂ ತೊಂದರೆಗಳಾಗ್ತಾ ಇದ್ದರೆ, ಈ ಒಂದು ಸರಳವಾದಂತಹ ಪರಿಹಾರ ತಂತ್ರವನ್ನು ಮಾಡಿ ವೀಕ್ಷಕರೇ. ಇದು ಅತ್ಯಂತ ಪ್ರಭಾವಶಾಲಿ ಆಗಿರ್ತದೆ, ಅದರಲ್ಲಿ ನಿಮಗೆ ಎರಡು ಮಾತಿಲ್ಲ, ಆಯಿತಾ? ಹಾಗಾದರೆ ಏನಪ್ಪ ಮಾಡಬೇಕು ಅನ್ನೋಂಥದ್ದಾದರೆ ನೋಡಿ, ಸರಳ ಉಪಾಯ. ಬುಧವಾರದ ದಿನ ನೀವು ಬೆಳಗಿನ ಜಾವ ನೀವು ಎದ್ದೇಳಿ, ಆಯಿತಾ? ಎದ್ದು ನಿಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು, ಸ್ನಾನಾದಿಗಳನ್ನು ಮುಗಿಸ್ಕೊಂಡು ನೀವು ನಿಮ್ಮ ದೇವರ ಕೋಣೆಯಲ್ಲಿ ಕುಳಿತುಕೊಂಡು ಒಂದು ಆರು ವೀಳ್ಯದ ಎಲೆಯನ್ನು ತೆಗೆದುಕೊಳ್ಳಿ ಅಷ್ಟೆ, ಆಯಿತಾ? ಆರು ವೀಳ್ಯದ ಎಲೆಯನ್ನು ತೆಗೆದುಕೊಂಡು ಆ ವೀಳ್ಯದ ಎಲೆಯ ಮೇಲ್ಭಾಗದಲ್ಲಿ ಮೊದಲಿಗೆ ನೀವು ಕಾಡಿಗೆಯನ್ನು ಹಚ್ಚಿ. ನಿಮ್ಮ ಮನೆಯಲ್ಲಿ ಇರ್ತದಲ್ಲ ಕಾಡಿಗೆ, ಮಕ್ಕಳಿಗೆ ಸಣ್ಣ ಮಕ್ಕಳಿಗೆ ದೃಷ್ಟಿ ಹೋಗಲಿ ಅಂತೇಳಿ ಇಟ್ಟಿರ್ತೀರಲ್ಲ ಕಾಡಿಗೆ, ಆ ಕಾಡಿಗೆಯನ್ನು ವೀಳ್ಯದೆಲೆಯ ಮೇಲ್ಭಾಗದಲ್ಲಿ ಸಂಪೂರ್ಣವಾಗಿ ಅದನ್ನು ಉಜ್ಜಿ, ಆಯಿತಾ? ಕಾಡಿಗೆಯನ್ನು ಲೇಪಿಸಿದ ನಂತರ ನೀವು ಅದರ ಮೇಲ್ಭಾಗದಲ್ಲಿ ಅಂದರೆ ಮೂರು ಎಲೆಗಳ ಮೇಲೆ, ಮೂರು ವೀಳ್ಯದೆಲೆಯ ಮೇಲೆ ನಿಮ್ಮ ಹೆಸರು ಮತ್ತು ನೀವು ಇಷ್ಟಪಟ್ಟಂಥವ್ರ ಹೆಸರು, ಅಂದರೆ ನೀವು ನಿಮ್ಮಿಂದ ಏನಾದರೂ ಬಿಟ್ಟು ಹೋಗಿರೋಂಥವ್ರಾಗಿರ್ಬೋದು, ಅಥವಾ ಗಂಡ ಹೆಂಡತಿದಾಗಿದ್ದರೆ ಹೆಂಡತಿ ಗಂಡನ ಹೆಸರು ಬರೀಬೋದು, ಗಂಡ ಹೆಂಡತಿ ಹೆಸರನ್ನ ಬರೀಬೋದು. ಅಂದರೆ ಕಲಹಗಳ ಏನಾಗಿರ್ತದೆ ಬಿಟ್ಟು ಹೋಗಿರೋಂಥವ್ರು ಅಂಥವ್ರ ಹೆಸರನ್ನ ಬರೀರಿ, ಆಯಿತಾ? ಮೂರು ಎಲೆಗಳ ಮೇಲೆ ಅದೇ ರೀತಿ ನಿಮ್ಮ ಹೆಸರುಗಳನ್ನು ಬರ್ಕೊಳ್ಳಿ, ಆಯಿತಾ? ಮೂರು ಎಲೆಗಳ ಮೇಲೆ ನಿಮ್ಮ ಹೆಸರುಗಳನ್ನು ಬರ್ಕೊಂಡಾದ ನಂತರ ಇನ್ನು ಉಳಿದ ಮೂರು ವೀಳ್ಯದೆಲೆಯ ಮೇಲ್ಭಾಗದಲ್ಲಿ ನೀವು ನೋಡಿ, ಇಲ್ಲಿ ನಾನು ಹೇಳ್ತಾ ಇರೋಂಥ ಪ್ರಕಾರ ಓಂ ಹನುಮತೆ ನಮಃ, ಮತ್ತೊಂದು ಎಲೆ ಮೇಲ್ಭಾಗದಲ್ಲಿ ಶ್ರೀರಾಮ ಸೀತಾಯ ನಮಃ, ಮತ್ತೊಂದು ಎಲೆಯ ಮೇಲ್ಭಾಗದಲ್ಲಿ ಓಂ ವಶಂ ವಿಜಯತಿ ನಮಃ ಅನ್ನೋಂಥದ್ದು ಮೂರು ಎಲೆಯ ಮೇಲ್ಭಾಗದಲ್ಲಿ ಈ ಮೂರು ಮಂತ್ರಗಳನ್ನು ನೀವು ಬರೀರಿ, ಆಯಿತಾ? ಈ ಮೂರು ಮಂತ್ರಗಳನ್ನು ನೀವು ಬರೆದು ಒಟ್ಟು ವೀಕ್ಷಕರೇ, ಆ ಆರು ಎಲೆಗಳನ್ನು ಸಂಪೂರ್ಣವಾಗಿ ಕೂಡಿಸಿ. ಆ ಆರು ಎಲೆಗಳನ್ನು ನೀವು ಸಂಪೂರ್ಣವಾಗಿ ನೀವು ಕೂಡಿಸಿದ ನಂತರ ನೀವು ಅದಕ್ಕೆ ಒಂದು ಕೆಂಪು ದಾರ ಅಥವಾ ಹಳದಿ ದಾರದಿಂದ ಅದನ್ನು ಸಂಪೂರ್ಣವಾಗಿ ಒಂದು ಗಂಟನ್ನು ಕಟ್ಟಿ, ಆ ಆರು ಎಲೆಗಳನ್ನು ಸೇರಿಸಿ ಸಂಪೂರ್ಣವಾಗಿ ಒಂದು ಗಂಟನ್ನು ಕಟ್ಬಿಟ್ಟು ನೀವು ಬುಧವಾರದ ದಿನ ಬೆಳಗ್ಗೆ, ಅಂದರೆ ಒಂದು ಕೆಲಸ ಮಾಡಿ, ನೀವು ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಬಿಡಿ ಅದನ್ನು ಬೆಳಗ್ಗೆ, ಆಯಿತಾ? ಸಂಪೂರ್ಣವಾಗಿ ನಿಮ್ಮ ದೇವರ ಕೋಣೆ, ದೇವರ ಫೋಟೋ ಮುಂದೆ ಇಡಿ. ಅದನ್ನು ಇಟ್ಬಿಟ್ಟು ನೀವು ಸಂಜೆ ಸೂರ್ಯ ಅಸ್ತ ಆದ ನಂತರ, ಅಂದರೆ ಸೂರ್ಯ ಮುಳುಗಿದ ನಂತರ ನೀವು ಆ ವೀಳ್ಯ ಎಲೆ, ಅಂದರೆ ಕಟ್ಟಿರ್ತೀರಲ್ಲ, ಆ ಕಟ್ಟಿರೋಂತಹ ವೀಳ್ಯದ ಎಲೆಯನ್ನು ತೆಗೆದುಕೊಂಡು ಹೋಗ್ಬಿಟ್ಟು ನೀವು ಹನುಮನ್ ಮಂದಿರ, ಅಂದರೆ ಹನುಮಂತನ ಗುಡಿಗೆ, ಆಯಿತಾ, ಹನುಮಂತನ ದೇವಸ್ಥಾನಕ್ಕೆ, ಆಂಜನೇಯ ದೇವಸ್ಥಾನಕ್ಕೆ ತಗೊಂಡೋಗಿ ನೀವು ಅದನ್ನು ಅರ್ಪಣೆ ಮಾಡಿ. ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಯಾವುದಾದ್ರೂ ಮರ ಇರಲಿ, ಅಲ್ಲಿ ಒಂದು ಅರಳಿ ಮರ ಇರ್ಬೋದು, ಎಕ್ಕದ ಗಿಡ ಇರ್ಬೋದು, ಯಾವುದಾದ್ರೂ ಸರಿ, ಆ ಗಿಡದಕ್ಕೆ ಹೋಗ್ಬಿಟ್ಟು ನೀವು ಆ ವೀಳ್ಯದೆಲೆಯನ್ನು ನೀವು ಕಟ್ಬಿಟ್ಟು ಬನ್ನಿ, ಆಯಿತಾ? ಇದನ್ನು ನೀವು ಮಾಡಿದ್ದೇ ಆಯಿತು ಅಂತ ಅಂತ ಆದರೆ ಖಂಡಿತವಾಗ್ಲೂ ನೀವು ಇಷ್ಟಪಟ್ಟಂಥವ್ರು ನಿಮ್ಮ ಹತ್ರ ಬರೋದ್ರಲ್ಲಿ ಯಾವುದೇ ಥರದ ಅನುಮಾನ ಇಲ್ಲ. ನೂರಕ್ಕೆ ನೂರು ಭಾಗ ನೀವು ಪ್ರೀತಿಸಿದವ್ರು ನಿಮಗೆ ಸಿಕ್ಕೇ ಸಿಗ್ತಾರೆ. ನಿಮ್ಮ ಮನಸ್ಸಿಗೆ ತೊಂದರೆಯನ್ನು ಕೊಟ್ಟೋದಂಥವ್ರು ನಿಮಗೆ ನಿಮ್ಮ ಬಳಿ ಬಂದೇ ಬರ್ತಾರೆ. ಗಂಡ ಹೆಂಡತಿ ಕಲಹಗಳು ಕೂಡ ದೂರ ಆಗ್ತದೆ ವೀಕ್ಷಕರೇ. ನೀವು ಇನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋವನ್ನು ತೊಂದರೆಯಲ್ಲಿ ಇರುವಂತಹ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.